ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಚಾಪೆನ ನೋಡಿರ್ಬೋದು, ತುದಿ ಅಷ್ಟೆಷ್ಟು ಗರಿ ಬಿಟ್ಟು ಹಾಳಾಗಿದೆ ಅಂತ ಹೇಳಿ. ಇದನ್ನು ನನಗೆ ಬಿಸಾಕೋಕ್ಕೆ ಮನಸ್ಸಿಲ್ಲ, ಸೊ ರೀಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಲ್ಲಿ ನನ್ನ ಮಗ ಯಾವಾಗಲೂ ಬರೆಯೋಕ್ಕೆ ಓದೋಕ್ಕೆ ಇಲ್ಲೇ ಕೂತ್ಕೊಳ್ಳೋದು. ಅವನಿಗಿಲ್ಲಿ ಫಿಕ್ಸ್ ಮಾಡಿಬಿಟ್ಟಿದ್ದೀನಿ ಜಾಗ, ನೀನು ಇಲ್ಲೇ ಕೂತ್ಕೋಬೇಕು ಅಂತ ಹೇಳಿ. ಇದು ಹಾಳಾಗಿರೋದ್ರಿಂದ ಅಗ್ಲಗ್ಲ ಅದನ್ನು ಅವನ ಕೈಯಲ್ಲಿ ಕಿತ್ತು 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 ಇನ್ನೊಂದು ಚೂರು ಹಾಳು ಮಾಡಿಟ್ಟಿದ್ದಾನೆ. ಇದನ್ನು ಹೇಗೆ ರಿಯೂಸ್ ಮಾಡ್ಕೊಳ್ಳೋದು ಅಂತ ಹೇಳಿ ನಿಮಗೆ ತೋರಿಸ್ತೀನಿ. ನಾನು ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿ ನೀವು ಕೊನೆವರೆಗೂ ವೀಡಿಯೋನ ನೋಡಿ. ಹಾಗೆ subscribe ಮಾಡಿಲ್ಲ ಅಂದರೆ ಇವಾಗಲೇ ಹೋಗಿ subscribe ಮಾಡ್ಕೊಳ್ಳಿ. ನೋಡಿರ್ಬೋದು ಬರೀ ನೀವು ಅದೇ ತುದಿ ಅಷ್ಟೇ ಜಾಸ್ತಿ ಬಿಟ್ಟಿರೋದು, ಗರಿ ಎಲ್ಲ ಬಿಟ್ಕೊಂಡಿರೋದು. ಇದನ್ನು ಇವಾಗ ನಾನು ಫೋಲ್ಡ್ ಮಾಡಿದ್ದೀನಲ್ಲ ಅಷ್ಟೇ ಅದು ಮಂಚ ಇರೋದು. ನಾನು ಜಾಸ್ತಿನ ಫುಲ್ಲು ಎಷ್ಟು ದೊಡ್ಡಕ್ಕಿದೆಯೋ ಅಷ್ಟು ದೊಡ್ಡಕ್ಕೂ ನಾನು ಇದು ಮಾಡ್ತಾಯಿಲ್ಲ. ಅದನ್ನಷ್ಟಕ್ಕೆ ಮಂಚ ಎಷ್ಟು ಇಡ್ಸುತ್ತೋ ಚಾಪೆ ಅಷ್ಟನ್ನಷ್ಟೇ ಫೋಲ್ಡ್ ಮಾಡಿಬಿಟ್ಟು ಈ ಚಾಪೆನ ಕಟ್ ಮಾಡಲ್ಲ, ಫೋಲ್ಡ್ ಮಾಡಿಬಿಟ್ಟು ಹೊಲಿತೀನಿ. ಇಲ್ಲಿ ಡಿಸೈನ್ ಇದೆಲ್ಲ ಅದು ಬಟರ್ಫ್ಲೈ, ಅದಿಷ್ಟು ಪಿಲ್ಲೋಗೆ ಬರುತ್ತೆ ಅಂತ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೋತೀನಿ. ಅದೆಷ್ಟು ಡಿಸೈನ್ ಅದೊಂಥರ ಚೆನ್ನಾಗಿದೆ, ಶೈನಿಂಗ್ ಕಾಣಿಸುತ್ತೆ. ಪಿಲ್ಲೋ ಕವರ್ಗೆ ಯೂಸ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ತೀನಿ. ಇದು ಸ್ಯಾರಿ ಎಲ್ಲೆಲ್ಲೋ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಷ್ಟೇ. ಸ್ಯಾರಿ ಬೇರೆ ಏನಕ್ಕೂ ಹೊಲಿಯೋಕೆ ಬರೋಲ್ಲ, ಯಾಕಂದರೆ ಅದು ಸಿಲ್ಕ್ ಶೈನಿಂಗ್ ಸ್ಯಾರಿ ಆಗಿರೋದ್ರಿಂದ ಏನಕ್ಕೂ ಬರೋದಿಲ್ಲ, ಅದು ಬೇರೆ ಏನು ಯೂಸ್ ಮಾಡೋಕ್ಕೂ ಬರೋಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಅಗ್ಲ ಫಸ್ಟು ದೊಡ್ಡಕ್ಕೆ ಹೊಲಿಯೋಣ ಅಂದ್ಕೊಂಡೆ, ಆಮೇಲೆ ಅನಿಸಿದ್ದು ಬೇಡ, ಇದಿಷ್ಟು ನನಗೆ ಯಾವಾಗಲೂ ಫೋಲ್ಡಲ್ಲೇ ಇರುತ್ತಲ್ಲ, ಅದು ಫೋಲ್ಡ್ ಮಾಡಿಬಿಟ್ಟು ಅದ್ರ ಮೇಲೆ ಸ್ಯಾರಿನ ಹಚ್ಚೋಣ ಅಂತ ಅಂದ್ಕೊಂಡು ನೋಡಿದೆ. ಹೌದು, ಕರೆಕ್ಟ್ ಆಯಿತು. ಇವಾಗ ಈ ಸ್ಯಾರಿನ ಎಷ್ಟು ಬೇಕೋ ಅಷ್ಟಷ್ಟೇ ನಾನು ಕಟ್ ಮಾಡಿದ್ದೀನಿ. ಬರೀ ಬ್ಲ್ಯಾಕ್ ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಕಡೆ ಬಟರ್ಫ್ಲೈ ಡಿಸೈನ್ ಇತ್ತಲ್ಲ, ಅದನ್ನು ಬೇಡ, ಅದು ಬೇರೆ ಏನಕ್ಕಾರ ಯೂಸ್ ಮಾಡೋಣ ಅಂತ ಇದಿಷ್ಟು ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಇವಾಗ ಸುತ್ತ ಒಂದೊಂದು ಹೊಲಿಗೆನ ಹಾಕ್ತೀನಿ. ಇದನ್ನು ನೀವು ಕೈಯಲ್ಲಿ ಬೇಕಾದರೂ ಮಾಡಬಹುದು, ಮಷಿನಲ್ಲಿ ಬೇಕಾದರೂ ಸ್ಟಿಚ್ನ ಮಾಡಬಹುದು. ನಿಮ್ಗೆ ಯಾವ್ದು ಕಂಫರ್ಟಬಲ್ ಆಗುತ್ತೋ ಅದರಲ್ಲಿ ಮಾಡ್ಕೊಳ್ಳಿ. ನನಗೆ ಕೈಯಲ್ಲಿ ಮಾಡೋಷ್ಟು ತಾಳ್ಮೆ ಇಲ್ಲ, ಯಾಕೆಂದರೆ ಮಗಳು ಕೈ ಬಿಡೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಮಿಷಿನಲ್ಲೇ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಿಧಾನಕ್ಕೆ ಅಂತ ಹೇಳಿ. ಕೈಯಲ್ಲಿ ನನಗೆ ಹೊಲಿಯೋದು ತುಂಬಾ ಕಷ್ಟ. ಇದೆರಡು ಸೈಡು ಸ್ಟಿಚ್ ಮಾಡಿದ್ದೀನಿ ನೋಡಿ. ಆ ಸ್ಟಿಚ್ ಮಾಡಿರೋ ವಿಡಿಯೋ ಸ್ಕಿಪ್ ಆಗಿಬಿಟ್ಟಿದೆ. ಎರಡು ಸೈಡು ಮಿಷಿನಲ್ಲೇ ನಾನು ಸ್ಟಿಚ್ ಮಾಡಿರೋದು. ಇವಾಗ ಸ್ಟಿಚ್ ಮಾಡಿ ಆಗಿದ್ಮೇಲೆ ಟೂ ಸೈಡು ಇದನ್ನು ಇವಾಗ ಉಲ್ಟಾ ಮಾಡ್ತಾಯಿದ್ದೀನಿ. ಒಳಗಿನ ಮಖ ನೀವು ನೀಟಾಗಿ ನೋಡ್ಕೊಳ್ಳಿ. ಈ ಒಳಗೆ ಕೈ ಹಾಕಿ ಈ ಥರ ಇದನ್ನು ಈ ರೀತಿ ಉಲ್ಟಾ ಮಾಡಿಕೊಂಡ್ರೆ ಅದು ಒಳ ಹೊಲಿಗೆ ಎಲ್ಲ ಒಳ ಮುಖ ಹೋಗುತ್ತೆ. ಆವಾಗ ಆ ಕಡೆ ಈ ಕಡೆ ಸೈಡ್ ನೀಟಾಗಿ ಫಿನಿಶಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಮಿಷಿನಲ್ಲಾದರೂ ಹೊಲ್ಕೋಬೋದು, ನೀವು ಕೈಯಲ್ಲಾದರೂ ಹೊಲ್ಕೋಬಹುದು. ಕೈಯಲ್ಲೂ ಚೆನ್ನಾಗೇ ಆಗುತ್ತೆ, ಬಟ್ ನಾನು ಯಾವಾಗೂ ಕೈಯಲ್ಲಿ ಟ್ರೈ ಮಾಡಿಲ್ಲ. ನೀವು ಬೇಕಾದರೆ ಟ್ರೈ ಮಾಡ್ಕೊಳ್ಳಿ.
ಈ ರೀತಿ ಇದನ್ನು ಉಲ್ಟಾ ಮಾಡಿದರೆ ನೋಡಿ ಹೊಲಿಗೆ ಎಲ್ಲ ಒಳ ಮಕ್ಕ ಹೋಗುತ್ತೆ. ಎಕ್ಸ್ಟ್ರಾ ಏನಾದರೂ ಬಟ್ಟೆ ಬಂದಿದ್ದರೆ ಅದು ಒಳಗೆ ಹೋಗ್ಬಿಡುತ್ತೆ, ಕಾಣಿಸೋದಿಲ್ಲ ಹೊರಗೆ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಉಲ್ಟಾ ಮಾಡಿದ್ದೀನಿ. ಇದು ಉಲ್ಟಾ ಮಾಡೋ ಪ್ಲ್ಯಾನ್ ಇರಲಿಲ್ಲ ನನಗೆ, ಸೀದಾನೇ ಹೊಲಿಬೇಕು ಅಂತ ಹೊಲಿದಿದ್ದು. ಅದಾದಮೇಲೆ ಉಲ್ಟಾ ಮಾಡಿ ನೋಡೋಣ ಚೆನ್ನಾಗಿ ಕಾಣಿಸುತ್ತೇನೋ ಅಂತ ಹೇಳಿ ಟ್ರೈ ಮಾಡಿದೆ. ಹೌದು, ಚೆನ್ನಾಗೇ ಕಾಣಿಸ್ತು. ಸೊ ಹಾಗೆ ಬಿಟ್ಟೆ. ನಾನು ಹಿಂಭಾಗಕ್ಕೇನು ಹಚ್ಚಿಲ್ಲ, ಯಾಕೆಂದರೆ ಆ ಕಡೆ ಏನು ಡ್ಯಾಮೇಜ್ ಇಲ್ಲ, ಬರೀ ತುದಿ ಭಾಗಕ್ಕೋಸ್ಕರ ನಾನು ಇದು ಫುಲ್ ಹಚ್ಚಿದ್ದಷ್ಟೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ ಅಲ್ವಾ. ಇವಾಗ ಈ ಎಕ್ಸ್ಟ್ರಾ ಬಟ್ಟೆ ಬಂದಿದೆಯಲ್ಲ, ಇದನ್ನು ಹಿಂಭಾಗಕ್ಕೆ ಅಲ್ಲೇ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ, ಈ ರೀತಿ ಫೋಲ್ಡ್ ಮಾಡಿ ಒಂದೊಂದು ಹೊಲಿಗೆನ ಹಾಕ್ಕೊಂಡ್ಬಿಡಿ ಈ ರೀತಿ, ಗೊತ್ತಾಯ್ತಾ? ಹಾಂ, ಹೀಗೆ ಫೋಲ್ಡ್ ಮಾಡಿ ಒಂದೊಂದು ಹೊಲಿಗೆನ ಹಾಕ್ಬಿಡಿ ನೀಟಾಗಿ. ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ನೀಟಾಗಿ. ನಾನು ಮಿಷಿನಲ್ಲೇ ಇದನ್ನು ಸಹ ಮಿಷಿನಲ್ಲೇ ಸ್ಟಿಚ್ ಮಾಡಿದೆ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ನೀವು ಕೈಯಲ್ಲಿ ಬೇಕಾದ್ರೆ, ಮಿಷಿನ್ ಇಲ್ಲದೆ ಇರೋರು ಕೈಯಲ್ಲಿ ಬೇಕಾದರೂ ಮಾಡ್ಕೋಬಹುದು. ಮಿಷಿನ್ ಹಾಳಾಗುತ್ತೆ ಅಂತಾರೆ, ಬಟ್ ನಾನು ಮಾಡಲೇಬೇಕು ಮಿಷಿನಲ್ಲಿ. ನನಗೆ ಕೈಯಲ್ಲಿ ಹೇಳಿದ್ನಲ್ಲ ಆಗಲ್ಲ ಅಂತ. ಈ ರೀತಿ ಚಾಪೆ ಎಲ್ಲ ಹೊಲಿದ್ರೆ ಮಿಷಿನ್ ಹಾಳಾಗುತ್ತೆ ಅಂತಾರೆ. ಸೊ ಪರವಾಗಿಲ್ಲ, ನಾನು ಸರಿ ಮಾಡಿಸ್ಕೊತೀನಿ ಮನೇಲಿ ಹೇಳ್ತಾಯಿದ್ರು. ಆದರೂ ಪರವಾಗಿಲ್ಲ ಅಂತ ಮಿಷಿನಲ್ಲೇ ಸ್ಟಿಚ್ ಮಾಡ್ತಾಯಿದ್ದೀನಿ. ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ತಾ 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 ಹಿಂದ್ಗಡೆ ಕವರ್ ಮಾಡಿಬಿಡಿ. ಇವಾಗ ಇದನ್ನು ಹಿಂಭಾಗನೂ ನಾವು ಯೂಸ್ ಮಾಡ್ಕೋಬಹುದು. ಈ ರೀತಿ ಉಲ್ಟಾ ಮಾಡಿಕೊಂಡು ಯಾವ ಭಾಗ ಬೇಕಾದರೂ ನಾವು ಇದನ್ನು ಉಲ್ಟಾ ಮಾಡಿ ಇದು ಮಾಡಬಹುದು, ಯೂಸ್ ಮಾಡಬಹುದು. ಇದರಲ್ಲಿ ಒಂದು ಬೆನಿಫಿಟ್ ಏನು ಅಂದರೆ ಕಲರ್ ಬ್ಲ್ಯಾಕ್ ಕೊಳೆ ಆಗಿದ್ದು ಕಾಣಿಸೋದಿಲ್ಲ, ವಾಶು ಸಹ ಮಾಡಬಹುದು. ಇವಾಗ ಮಧ್ಯ ಮಧ್ಯ ಅಲ್ಲಲ್ಲೊಂದು ಉದ್ದ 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 ಈ ರೀತಿ ಹೊಲ್ಗೆನ ಹಾಕ್ಕೊಳ್ಳಿ, ಯಾಕಂದರೆ ಸೀರೆ ಆ ಕಡೆ ಈ ಕಡೆ ಜರುಗದೇ ಇರೋ ರೀತಿಗೆ ಪರ್ಫೆಕ್ಟಾಗಿ ಕೂರೋ ಹಾಗೆ. ನಾ ಇದು ಅಗಲ ಆಗಲ್ಲ ಅಂತ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಸೈಡು ಸುಳ್ಳಿನ ಸುತ್ಕೊಂಡು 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 ಅದಕ್ಕೆ ಮಧ್ಯೆ ಒಂದೊಂದು ಹೊಲಿಗೆನ ಈ ರೀತಿ ಹಾಕ್ತಾಯಿದ್ದೀನಿ. ಈ ಚಾಪೆ ಹಿಂಗೆ ಹಗ್ಲೂ ಎಡ್ಸಲ್ವಲ್ಲ ಈ ರೀತಿ. ಅದು ನೀವು ಒಂದು ಸೈಡ್ ಮತ್ತೆ ಅದನ್ನು ಫೋಲ್ಡ್ ಮಾಡಿ ಇನ್ನೊಂದು ಸ್ವಲ್ಪ ದೂರಕ್ಕೆ ಇನ್ನೂ ಒಂದು ಹೊಲಿಗೆನ ಹಾಕುವಂಥದ್ದು ನೋಡಿ ಈ ರೀತಿ. ಈಗ ಫೋಲ್ಡ್ ಮಾಡಿಕೊಂಡು ಮತ್ತು ಸ್ವಲ್ಪ ದೂರಕ್ಕೆ ಈ ರೀತಿ ಇನ್ನೂ ಒಂದು ಹೊಲಿಗೆನ ಹಾಕ್ಬಿಡಿ. ಆವಾಗ ಹೊಲಿಯೋಕೆ ಈಸಿನೂ ಆಗುತ್ತೆ, ಸೀರೆ ಅಲ್ಲಿಗೆ ಪರ್ಫೆಕ್ಟಾಗಿ ಕೂತ್ಬಿಡುತ್ತೆ. ಪದೇ ಪದೇ ಆ ಕಡೆ ಈ ಕಡೆ ಜರ್ಗಲ್ಲ, ಪರ್ಫೆಕ್ಟಾಗಿ ಎಳೆದು ಎಳೆದು ಆ ಕಡೆ ಈ ಕಡೆ ಸೈಡ್ ಹೊಲಿಗೆ ಹಾಕ್ಬಿಟ್ರೆ ಜರ್ಗೋದಿಲ್ಲ. ಆದರೂ ಸೇಫ್ಟಿ ಇರಲಿ ಅಂತ ಹೇಳಿ ಈ ರೀತಿ ಮಧ್ಯ ಮಧ್ಯ ಒಂದು ಹೊಲಿಗೆನ ಹಾಕ್ಕೊಳ್ಳಿ. ಬ್ಲ್ಯಾಕ್ ಕಲರ್ ಚೆನ್ನಾಗಿ ಕಾಣಿಸ್ತಾ ಇದೆ, ಶೈನಿಂಗಲ್ಲಿದೆಯಲ್ಲ. ಹೀಗೆ ಮಧ್ಯ ಮಧ್ಯ ಒಂದೊಂದು 3-4 ಹೊಲಿಗೆನ ನಾನು ಹಾಕಿದ್ದೀನಿ, ಒಂದು 5 ಹೊಲಿಗೆನ ಹಾಕಿದ್ದೀನಿ, ಯಾಕಂದರೆ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ. ನೋಡ್ತಾ ಇರ್ಬೋದು ಇವಾಗ ಫುಲ್ಲು ಇದು ಹೇಗೆ ಕಾಣಿಸ್ತಾ ಇದೆ ಅಂತ ಅಲ್ವಾ, ಚೆನ್ನಾಗಿ ಕಾಣಿಸ್ತಾ ಇದೆ.
ಸೂಪರಾಗಿ ಕಾಣಿಸ್ತಾ ಇದೆ. ಇದನ್ನು ಇವಾಗ ಮಂಚಕ್ಕೆ ಹಾಕ್ಬಿಟ್ಟು ರೆಡಿ ಮಾಡಿಬಿಟ್ಟು ಸಿಂಪಲ್ಲಾಗಿ ಹೇಗೆ ಕಾಣಿಸುತ್ತೆ ಅಂತ ಹೇಳಿ ನೋಡೋಣ ಬನ್ನಿ. ರೆಡಿ ಮಾಡ್ತೀನಿ ಸಿಂಪಲ್ಲಾಗಿ. ಅವ್ನು ಬಂದಮೇಲೆ, ಅವನು ಅಂಗನವಾಡಿಗೆ ಹೋಗಿದ್ದಾನೆ, ಅವ್ನು ಬಂದಮೇಲೆ ಅವ್ನು ಶಾಕ್ ಆಗ್ತಾನೆ, ಏನೋ ಮಾಡಿದ್ದಾರೆ ನಮ್ಮ ಮಮ್ಮಿ ಅಂತ ಹೇಳ್ಬಿಟ್ಟು. ಇವಾಗ ರೆಡಿ ಮಾಡೋಣ. ಚೆನ್ನಾಗಾಯ್ತು. ಅದನ್ನು ಹಾಕ್ತೀನಿ ವೀಡಿಯೋ ನೋಡಿ. ಅದಕ್ಕೂ ಮೊದಲು, ಅದು ಹಾಕೋಕ್ಕೂ ಮೊದಲು ಇದು ಪಿಲ್ಲೋ ಹೊಲಿತೀನಿ ಅಂತ ಹೇಳಿದ್ನಲ್ವ, ಇವಾಗ ತೋರಿಸ್ತಾ ಹೋಗ್ತೀನಿ ಪಿಲ್ಲೋನ. ಇದು ಇನ್ನೂ ಎರಡು ಎಕ್ಸ್ಟ್ರಾ ಬಟ್ಟೆ ಉಳಿದಿದೆ. ಇಷ್ಟನ್ನು ಹೊಲಿದು ಒಂದು ಚಾಪೆನ ಹೊಲಿದು, ಆಮೇಲೆ ಇದಿಷ್ಟನ್ನು ಹೊಲಿದು, ಹಾಗೆ ಒಂದು ಪಿಲ್ಲೋ, ಇದು ಒಂದು ಪಿಲ್ಲೋ ರೆಡಿ ಆಯಿತು. ಇದೊಂದು ಪಿಲ್ಲೋನ ಸ್ಟಿಚ್ ಮಾಡಿ, ಇದರ ನೆಕ್ಸ್ಟು ಇದು ಒಂದು ಪಿಲ್ಲೋ ಆಗಿ ಮೂರು ಪಿಲ್ಲೋ. ಇನ್ನೂ ಬಟ್ಟೆ ಉಳಿದಿದೆ ಇದರಲ್ಲಿ. ಇದು ಎರಡು ಇದಿಷ್ಟಾಗಿ ಹಾಗೆ ಇದು ಒಂದು ರೆಡಿ ಆಯಿತು, ಮೂರಾಯಿತು. ಮೂರಾಗಿ ಇನ್ನೂ ಎಕ್ಸ್ಟ್ರಾ ಇಷ್ಟು ಬಟ್ಟೆ ಉಳಿದಿದೆ, ಇಷ್ಟು ಉಳಿದಿದೆ. ಇದರಲ್ಲೂ ಹೊಲಿಬೋದಿತ್ತು, ಬಟ್ ಬೇಡ ಸದ್ಯಕ್ಕೆ. ಇವಾಗ ಏನಾದರೂ ನೆಕ್ಸ್ಟ್ ಏನಾದರೂ ಮಾಡೋಕ್ಕೆ ಬೇಕಾಗುತ್ತೆ ವೀಡಿಯೋ ಅಂತ ಹೇಳಿ ಹಾಗೆ ಇಟ್ಕೊಂಡಿದ್ದೀನಿ. ಇದಿಷ್ಟು ರೆಡಿ ಆಯಿತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ subscribe ಮಾಡಿ, ಕೊನೆವರೆಗೂ ವೀಡಿಯೋನ ನೋಡಿ. ಇನ್ನೂ ವೀಡಿಯೋ ಇದೆ ಇದು. ಈಗ ನಾನಿವಾಗ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ಲೈಕ್, subscribe ಮಾಡೋದನ್ನು ಮರಿಬೇಡಿ. Take care, bye.
I'm walking alone, the streets are empty. The only thing I can see is my own silhouette. I'm getting stronger, step by step. The clock is ticking, but there's no time for regrets. I've been flying from town to town, from London to Taiwan. I've been all around the globe trying to protect.